ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಡದ ಕೈ ಯಾವುದು? ಅದೇ ಈ ವಿಶ್ವ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ? ಪ್ರಬುದ್ಧವೇ, ಪ್ರಚಂಡವೇ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಬಲ್ಲ ದಂಡು ತಾಳೆಗಳ ಮಂಡಲ ನಾಯಕನಾದ ಗಂಡನ ಗಂಡರ ಗಂಡನಾದ ಪ್ರಚಂಡ ರಾವಣ. ಈ ಎಂಟದಯ ದಶಕಂಠ ರಾವಣನು ಗುಂಡಿಗೆಯನ್ನು ರೊಚ್ಚಿಗೆಬ್ಬಿಸುತ್ತಿರುವ ಆ ದೃಶ್ಯ ಶಕ್ತಿ ಯಾವುದು? ಆ ದೃಶ್ಯ ಶಕ್ತಿ ಬರುತ್ತಿದೆ. ವಿವಿಧ ಲಲಾಟ ಲಿಖಿತಾದ ವಿಧಾತನೇ ಪಾಪ. ಆ ವಿಧಾತನು ತನ್ನ ವಿಧಾತ ಪಟ್ಟವನ್ನು ಗಟ್ಟು ಕಟ್ಟಿ ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕ್ಷಣಚಿತ್ತವಾಗಿ ಕಾಡುತ್ತಿರುವ ಈ ಭ್ರಾಂತಿ ಕ್ಷಣ ಪಿತ್ತ ಕ್ಷಣಚಿತ್ತರಾದ ನವಗ್ರಹಗಳ ಕ್ರಾಂತಿಯೇ? ಭ್ರಾಂತೋ ಭ್ರಾಂತು. ಆ ನವಗ್ರಹಗಳೆಲ್ಲವೂ ನನ್ನ ಸಿಂಹಾಸನದ ಹಂತಗಳಾಗಿ ಹೇಗಲು ಮುರಿಸಿಕೊಳ್ಳುತ್ತಿದ್ದಾರೆ. ಹೇಗಲು.
ವಿಶೇಷವಾದ ಧ್ವನಿ, ಪ್ರಚಂಡ ಶಕ್ತಿ.
ಕೆಳಗಡೆ ಇಟ್ಬಿಡಿ, ಕೆಳಗೆ ಇಟ್ಬಿಡಿ, ಮುಖ ಕಾಣ್ಬೇಕು. ಆ ಗ್ಲಾಸ್ ರಿಫ್ಲೆಕ್ಟ್ ಆಗುತ್ತೆ. ಅಗೇನ್.
ಮುಂದೆ ಬನ್ನಿ.
ತೋರಿದ ದಣಿವರಿಯದ ದಿಟ್ಟತನ ಇವರದ್ದು. ಸೋಮಶೇಖರ್ ಅವರಿಗೆ ಈಗ ತಮಗೆ ಅಭಿನಂದನೆಗಳು, ಅಭಿವಂದನೆಗಳು.
ಓಕೆ.
ಮೇಲ್ಮನೆಯ ಸಭಾ ನಾಯಕಿಯಾದ ಕರ್ನಾಟಕದ ಪ್ರಥಮ ಮಹಿಳೆ ಡಾಕ್ಟರ್ ಜಯಮಾಲಾ ಅವರಿಗೆ
ಮೇಡಮ್, ಇಲ್ಲಿ ನೋಡಿ.
ದಿಟ್ಟ ಉದಾಹರಣೆ. ಎಲ್ಲಿ ಇವರು ಅಲ್ಲಿ ಗೆಲುವು ಖಚಿತ. ಸ್ಥಾನ ಆಂಜನೇಯ ಸ್ವಾಮಿ, ಯಲ್ಲಮ್ಮ ದೇವಿ, ಮುನೇಶ್ವರ, ಚಪಲಮ್ಮ, ಪ್ಲೇಗಮ್ಮ, ಅಯ್ಯಪ್ಪ ಸೇವಾ ಸಮಿತಿ, ಧರ್ಮಗಿರಿ ಮಂಜುನಾಥ ದೇವಸ್ಥಾನ, ಧಾರ್ಮಿಕ ಪರಿಷತ್ತು ಮುಂತಾದವುಗಳಲ್ಲಿನ ಕೆಎಂ ನಾಗರಾಜ್, ಶ್ರೀ ಕೆಎಂ ನಾಗರಾಜ್ ನಿಮಗಿದೋ ಅಭಿವಂದನೆಗಳು. ತಮಗೆ ಅಭಿವಂದನೆ. ಈಗ ಹೃದಯದಲ್ಲಿ ಭಾವದ ನರ್ತನವಾಗುತ್ತದೆ. ಇಂತಹ ನೂರಾರು ಹೃದಯದಲ್ಲಿ ಭಾವದ ನರ್ತನವಾಗುತ್ತದೆ. ಇಂತಹ ನೂರಾರು ವಂದನೆ, ಅಭಿವಂದನೆ. ಮುದ್ದಣ್ಣ ಕಾವ್ಯ ಅಕಾಡೆಮಿ ಪ್ರಶಸ್ತಿ, ಮುದ್ದಣ್ಣ ಕಾವ್ಯ ಪ್ರಶಸ್ತಿ ಗೌಡರು. ಮಹಾಭಾರತವನ್ನು ಏಕೀಕರಣಗೊಳಿಸಿದ ಸುದೀರ್ಘ ನಾಟಕ ಯುಗೆ.